ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೇ ಬಿಸ್ನೆಸ್ಸಲ್ಲೇ ಮುಳುಗೋಗ್ಬಿಟ್ಟಿದ್ದೀನಿ. ಆರ್ಡರ್ಸ್ ಎಲ್ಲ ಜಾಸ್ತಿ ಬರೋದ್ರಿಂದ ಅದಕ್ಕೋಸ್ಕರನೇ ಸ್ವಲ್ಪ ಬರೀ ಅದರಲ್ಲೇ ಬ್ಯುಸಿ ಆಗಿದ್ದೆ. ಸೊ ಹಂಗಾಗಿ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಯಾರು ಬೇಜಾರಾಗಬೇಡಿ. ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗೆಲ್ಲ ವೀಡಿಯೋ ಹಾಕ್ತಾ ಇರ್ತೀನಿ. ಮತ್ತು ನಿಮ್ಮ ಡೌಟುಗಳು ಕೇಳೋದನ್ನು ಬಿಡೋಕ್ಕೆ ಹೋಗಬೇಡಿ, ಕೇಳಿರಿ. ಯಾರಿಗೆಲ್ಲ ರುಷಿಕಾ ಹೇರ್ ಗ್ರೋತ್ ಆಯಿಲ್ ಬೇಕು, ಪ್ಲೀಸ್ ವಾಟ್ಸಪ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಈ ಆಯಿಲು ಮೀಶೋದಲ್ಲೇ ಸಿಗುತ್ತೆ. ನೀವು ಅಲ್ಲಿನೂ ಆರ್ಡರ್ ಕೊಟ್ಕೋಬೋದು. ಆರ್ಡರ್ ಕೊಟ್ಟು ಒಂದು ವಾರ ನೋಡಿ, ರಿಸಲ್ಟ್ ಎಲ್ಲ ಬಂದಮೇಲೆ ಅಲ್ಲಿ ರಿವ್ಯೂ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ರಿವ್ಯೂಯಿಂದನೇ ಇನ್ನೊಂದು ನಾಲ್ಕು ಜನ ತೊಗೊಳ್ಬೋದು ನಿಮ್ಮಿಂದಾಗಿ. ಸೊ ಹಂಗಾಗಿ ಇಂಡೈರೆಕ್ಟಾಗಿ ಹೆಲ್ಪ್ ಮಾಡ್ದಂಗೆ ಆಗುತ್ತೆ ನನಗೆ. ಓಕೆ, ಮತ್ತು ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಾ ಇದೆ, ವೈಟ್ ಹೇರ್ಸ್ ಬರ್ತಾ ಇದೆ, ಈ ಆಯಿಲ್ ಹಚ್ಚೋದ್ರಿಂದ ವೈಟ್ ಹೇರ್ಸ್ ತಡೆಗಟ್ಟುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೊಸ ಕೂದಲು ಬರೋ ಬರುತ್ತೆ. ತ್ರೀ ಫೋರ್ ಮಂತ್ ಟೈಮ್ ತೊಗೊಳುತ್ತೆ ಹೊಸ ಕೂದಲು ಬರೋದಕ್ಕೆ. ಸೊ ಹಂಗಾಗಿ ಈಗ ಮೀಶೋದಲ್ಲಿ ಬಿಟ್ಟು ಒಂದು ವಾರ ಆಯಿತು. ಆಗಲೇ ಆಲ್ರೆಡಿ ಇಪ್ಪತ್ತು ಸೇಲ್ ಆಗಿದೆ ನನಗೆ, ಇಪ್ಪತ್ತು ಬಾಟಲ್ ಆಗಿದೆ ಮೀಶೋದಿಂದ ಹೋಗಿರೋದು. ಮತ್ತು ಅದಾದಮೇಲೆ ಈಗ ಇಲ್ಲಿ ನಮ್ಮನೆ ಹತ್ರ ಇರೋದು ತೊಗೊಂಡೋಗಿರೋರು ಅವ್ರದ್ದು ಜಾಸ್ತಿ ಒಂದು ಹತ್ತು ಬಾಟಲ್ಸ್ ಅವರು ತೊಗೊಂಡೋಗಿದ್ದಾರೆ. ಮತ್ತು ಔಟ್ ಸೈಡ್ ಬಳ್ಳಾರಿ ಆ ಕಡೆಯವರೆಲ್ಲರೂ ಮೀಶೋದಲ್ಲಿ ನಮ್ಮ ಅಡ್ರೆಸ್ ಇಲ್ಲ ಅಕ್ಕ, ಸೊ ಹಂಗಾಗಿ ಮನೆ ಚೇಂಜ್ ಮಾಡಿದ್ದೀವಿ, ನೀವೇ ಕಳಿಸ್ಕೊಡಿ ಅಂತಂದಕ್ಕಲೇ ನಾವೇ ಕಳಿಸ್ಕೊಟ್ಟಿದ್ವಿ. ಈ ಥರ ನಾವು ಮನೆಯಿಂದನೂ ಕಳಿಸ್ಕೊಡ್ತೀವಿ. ಮೀಶೋದಲ್ಲಿ ಆದ್ರೂ ಅಷ್ಟೇ, ನೀವು ಅಲ್ಲಿ ಆರ್ಡರ್ ಕೊಟ್ಟರೆ ಇಲ್ಲಿ ನಾವೇ ಕಳಿಸ್ಕೊಡೋದು. ಓಕೆ, ಯಾರಿಗೆಲ್ಲ ಬೇಕು ಹೇರ್ ಗ್ರೋತ್ ಆಯಿಲು ಆರ್ಡರ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಒಳ್ಳೊಳ್ಳೆ ರಿಸಲ್ಟ್ ಬಂದಿದೆ, ಪ್ಲೀಸ್ ಅವ್ರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೇರೆಯವ್ರು ತೊಗೊಳಕ್ಕೂ ಅವ್ರಿಗೆ ಅನುಕೂಲ ಆಗುತ್ತೆ. ಓಕೆ, ಮತ್ತು ಡೆಲಿವರಿ ಆದಮೇಲೆ ತುಂಬ ಜನಕ್ಕೆ ಹೇರ್ ಫಾಲ್ ಬೇರೆ ಆಗ್ತಾ ಇರುತ್ತೆ, ಹೇರ್ ಫಾಲನ್ನು ಕಡಿಮೆ ಆಗುತ್ತೆ. ಇದು ಗರ್ಲ್ಸು, ಬಾಯ್ಸು, ಆಂಟಿ ಮತ್ತು ವಯಸ್ಸಾದವ್ರನ್ನು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಒಳ್ಳೆ ರಿಸಲ್ಟ್ ತೊಗೊತೀರಾ, ಮಿಸ್ ಮಾಡ್ಕೋಬೇಡಿ. ಓಕೆ.
ಒಂದು ಹೆಣ್ಣು ಮದುವೆ ಆದಮೇಲೆ ಅವ್ರ ಮನೆಯಲ್ಲಿ ಅವ್ರ ಗಂಡ ಆ ಮದುವೆಯಾಗಿ ಬಂದಂಥ ಹೆಂಡ್ತಿಗೆ ಯಾವ ಥರ ಎಲ್ಲ ಸಪೋರ್ಟ್ ಮಾಡಬೇಕು ಅಂತಂದೇಳಿ ಅಂದ್ಕೊಂಡು ಸಹಾಯ ಮಾಡ್ತಾರೆ. ಆವಾಗ ಒಂದು ಹೆಣ್ಣು ಏನೆಲ್ಲ ಸಾಧಿಸಬಹುದು ಅನ್ನೋದಕ್ಕೆ ಉದಾಹರಣೆ. ಬಟ್ ಅಂದರೆ ನನ್ನ ಗಂಡ ನನಗೆ ಅಷ್ಟು ಸಪೋರ್ಟ್ ಮಾಡೋದ್ರಿಂದನೇ ನಾನು ಇಷ್ಟು ಮಟ್ಟಿಗೆ ಹೇರ್ ಗ್ರೋತ್ ಆಯಿಲ್ ಮ ಸೇಲ್ ಮಾಡೋಕ್ಕೆ ನನಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಯಿತು ನನಗೆ. ಅದೇ ಒಂದು ಗಂಡ ನೀನು ಬೇಡ, ನೀನು ಏನು ಮಾಡಬೇಡ, ಮನೇಲೇ ಪಾತ್ರೆ ಗೀತ್ರೆ ತೊಳ್ಕೊಂಡು ಸುಮ್ಮನೆ ಬಿದ್ದಿರು ಅಂತ ಅಂದಿದ್ದರೆ ನನಗೆ ಈ ಥರ ಇಲ್ಲ. ಅವರು ಸಪೋರ್ಟಿಂದನೇ ನಾನಿವಾಗ ಒಂದು ಹತ್ತು ಲೀಟರ್ ಆಯಿಲು ರೆಡಿ ಮಾಡಿಬಿಟ್ಟು ಹೇರ್ ಗ್ರೋತ್ ಆಯಿಲ್ನ ತ ಸೇಲ್ ಮಾಡ್ತಾಯಿದ್ದೀನಿ. ತುಂಬ ಕಸ್ಟಮರ್ಗಳು ಡಿ ಎಮ್ ಮಾಡ್ತಾಯಿದ್ದಾರೆ, ತುಂಬ ಖುಷಿ ಆಗುತ್ತೆ ಅವ್ರದ್ದೆಲ್ಲ ನೋಡ್ತಾ ಇದ್ದರೆ. Thank you so much for your support support my dear husband. ನಾನು ಈ ಆಯಿಲು ರೆಡಿ ಮಾಡಿ ಕೊಡೋದ್ರಿಂದ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತು ಕೂದಲು ಸಮಸ್ಯೆಯಿಂದ ಬಳಲ್ತಾ ಇರ್ತಾರಲ್ವ, ಹೇರ್ ಫಾಲ್ ಆಗೋದು, ಡೆಲಿವರಿ ಆದಮೇಲಂತೂ ಹೆಣ್ಮಕ್ಳ ಪರಿಸ್ಥಿತಿ ಕೇಳೋಂಗಿಲ್ಲ, ತುಂಬ ಹೇರ್ ಫಾಲ್ ಆಗ್ತಾ ಇರುತ್ತೆ. ಅವರಿಗೆಲ್ಲ ಇದೊಂದು ಟಾನಿಕ್ ಅಂತಲೇ ಹೇಳ್ಬೋದು. ಅವರಿಗೆ ನಾನು ಎಷ್ಟೋ ಜನ ಇಲ್ಲಿಗೆ ನಾನು ತ್ರೀ ಹಂಡ್ರೆಡ್ಡು ಸೇಲ್ ಮಾಡಿದ್ದೀನಿ ಆಯಿಲು. ಯಾರಿಗಾದ್ರೂ ಬೇಕಂದರೆ ಆರ್ಡ್ರ್ ಮಾಡಿ. Thanks for watching, ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಬಾಯ್. ಇದೆಲ್ಲವುದು ಮೀಶೋದಲ್ಲಿ ಆರ್ಡರ್ ಮಾಡಿರೋದು ಮತ್ತು ನನ್ನ ಹತ್ರನೇ ತೊಗೊಂಡಿರೋದು ಎಲ್ಲರದ್ದು ಕೊರಿಯರ್ನ ನಾನಿಲ್ಲಿ ಫೋಟೋದಲ್ಲಿ ತೋರಿಸ್ತಾ ಇರೋದು. ಕೆಲವರಿಗೆಲ್ಲ ನಂಬಿಕೆ ಇರಲ್ಲ, ಕೆಲವರೆಲ್ಲ ನಂಬಿಕೊಂಡು ತೊಗೊತಾರೆ. ಆನ್ಲೈನಲ್ಲಿ ಹೆಂಗಪ್ಪ ತೊಗೊಳ್ಳೋದು ಅಂತಂದೇಳಿ ನಂಬಿ ತೊಗೊತೀರಿ ಅಲ್ವಾ, ಅದಕ್ಕೆ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.